ನನ್ನ ಬಳ್ಳಾರಿ ನಗರದ ಪ್ರಿಯ ಸ್ನೇಹಿತರೇ, ಹಿರಿಯರೇ, ಯುವಕರೇ ಹಾಗೂ ವೀಕ್ಷಕರೇ, ತಮ್ಮೆಲ್ಲರಿಗೂ ನಮಸ್ಕಾರಗಳು. ಅಸ್ಸಲಾಮು ಅಲೈಕುಂ. ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯ ನಂತರ ಬಳ್ಳಾರಿ ನಗರದಲ್ಲಿ ನಿರಂತರ ಅಭಿವೃದ್ಧಿಯನ್ನು ಕಾಣುತ್ತಿದ್ದೇವೆ. ಹೌದು, ಬಳ್ಳಾರಿ ನಗರಕ್ಕೆ ನಾರಾ ಭರತ್ ರೆಡ್ಡಿ ಅವರು ಶಾಸಕರಾಗಿ ಆಯ್ಕೆಯಾದ ನಂತರ ನಗರದಲ್ಲಿ ಎಲ್ಲ ರೀತಿಯ ಅಭಿವೃದ್ಧಿ ಕಾಣುವಂತಾಗಿದೆ. ಆರೋಗ್ಯ, ಶಿಕ್ಷಣ, ಮೂಲಭೂತ ಸೌಕರ್ಯ, ನಗರಾಭಿವೃದ್ಧಿ ಸೇರಿದಂತೆ ಸರ್ವಧರ್ಮಗಳ ಮಂದಿರ ಮತ್ತು ಮಸೀದಿ, ದರ್ಗಾ, ಚರ್ಚ್ಗಳ ಅಭಿವೃದ್ಧಿಗೂ ಕೋಟ್ಯಾಂತರ ರೂಪಾಯಿ ಅನುದಾನ ತಂದಿದ್ದಾರೆ. ಇಷ್ಟು ಮಾತ್ರವಲ್ಲ, ಅಲ್ಪಸಂಖ್ಯಾತರ ಕಾಲೋನಿಗಳ ಅಭಿವೃದ್ಧಿಗೆ ಅಂದಾಜು ಐದು ಕೋಟಿ ರೂಗಳ ಅನುದಾನ ಮಂಜೂರು ಮಾಡಿಸಿ ಭೂಮಿ ಪೂಜೆ ಕೂಡ ನೆರವೇರಿಸಿದ್ದಾರೆ. ವಿಶೇಷ ಏನೆಂದರೆ, ಒಂದೇ ದಿನ ನಗರದ ವಿವಿಧ ವಾರ್ಡ್ಗಳಲ್ಲಿ ಅಲ್ಪಸಂಖ್ಯಾತರ ಕಾಲೋನಿಗಳಲ್ಲಿ ಭೂಮಿ ಪೂಜೆ ನೆರವೇರಿಸಿ ಇತಿಹಾಸವನ್ನೇ ಸೃಷ್ಟಿಸಿದ್ದಾರೆ. ನನಗೆ ತಿಳಿದಂತೆ ಈ ಕೆಲಸ ಬಳ್ಳಾರಿ ನಗರದ ಇತಿಹಾಸದಲ್ಲೇ ಮೊದಲು ಎಂದರೆ ತಪ್ಪಾಗದು. ಇಷ್ಟು ಅನುದಾನವನ್ನು, ಅದರಲ್ಲೂ ಅಲ್ಪಸಂಖ್ಯಾತರ ಕಾಲೋನಿಗಳ ಅಭಿವೃದ್ಧಿಗಾಗಿ ಯಾವ ಶಾಸಕರು ತಂದಿಲ್ಲ. ಈ ಹಿನ್ನೆಲೆ ಇತ್ತೀಚೆಗೆ ಅಲ್ಪಸಂಖ್ಯಾತರ ಕಾಲೋನಿಗಳ ಮೂಲಭೂತ ಸೌಕರ್ಯಗಳನ್ನು ಬಳ್ಳಾರಿ ಮಹಾನಗರ ಮಾನ್ಯ ಶಾಸಕರಾದ ನಾರಾ ಭರತ್ ರೆಡ್ಡಿ ಅವರು ವಿವಿಧ ವಾರ್ಡ್ಗಳಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿ ಚಾಲನೆ ನೀಡಿದ್ದರು. ವಾರ್ಡ್ ವೈಸ್ ಕಾಮಗಾರಿಗಳ ವಿವರ ಹೀಗಿದೆ ನೋಡಿ. ವಾರ್ಡ್ ನಂಬರ್ ನಾಲ್ಕರ ಗೊಗ್ಗರಟ್ಟಿಯಲ್ಲಿ ತೊಂಬತ್ತೈದು ಪಾಯಿಂಟ್ ಎಪ್ಪತ್ತೆರಡು ಲಕ್ಷ ವೆಚ್ಚದಲ್ಲಿ ಸಿಸಿ ರಸ್ತೆಯ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ. ವಾರ್ಡ್ ನಂಬರ್ ಆರರ ಗರೀಬ್ ನವಾಜ್ ಕಾಲೋನಿಯಲ್ಲಿ ಎಂಬತ್ತೆರಡು ಪಾಯಿಂಟ್ ಮೂವತ್ತೆರಡು ಲಕ್ಷ ವೆಚ್ಚದ ಯೋಜನೆ ಆರಂಭವಾಯಿತು. ವಾರ್ಡ್ ನಂಬರ್ ಹದಿನಾಲ್ಕರ ಮಿಲ್ಲರ್ ಪೇಟೆಯಲ್ಲಿ ಐವತ್ತೆರಡು ಪಾಯಿಂಟ್ ನಲವತ್ತೈದು ಲಕ್ಷ ವೆಚ್ಚದ ರಸ್ತೆಯ ಮತ್ತು ಚರಂಡಿ ವ್ಯವಸ್ಥೆ ಕಾಮಗಾರಿ ಆರಂಭವಾಯಿತು. ವಾರ್ಡ್ ನಂಬರ್ ಒಂಬತ್ತರ ವೆಂಕಟರಮಣ ಕಾಲೋನಿಯಲ್ಲಿ ಮೂವತ್ತೈದು ಪಾಯಿಂಟ್ ಐವತ್ತೆಂಟು ಲಕ್ಷ ವೆಚ್ಚದ ಅಭಿವೃದ್ಧಿ ಕಾಮಗಾರಿಗಳು ಪ್ರಾರಂಭವಾಯಿತು. ವಾರ್ಡ್ ನಂಬರ್ ಹದಿನೇಳರ ಅಂಜಿನಪ್ಪ ನಗರದಲ್ಲಿ ಒಂದು ಪಾಯಿಂಟ್ ಎಂಬತ್ಮೂರು ಕೋಟಿ ವೆಚ್ಚದ ಆಂತರಿಕ ಮತ್ತು ಭವ್ಯ ಚರಂಡಿ ವ್ಯವಸ್ಥೆಯ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಲಾಯಿತು. ವಾರ್ಡ್ ನಂಬರ್ ಹದಿನೈದರ ಇಲಾಹಿ ಬೀದಿಯಲ್ಲಿ ಹದಿನಾಲ್ಕು ಪಾಯಿಂಟ್ ಎಪ್ಪತ್ತೆರಡು ಲಕ್ಷ ವೆಚ್ಚದ ಸಿಸಿ ರಸ್ತೆ ಕಾಮಗಾರಿ ಚಾಲನೆ ನೀಡಲಾಯಿತು. ಇದು ಕೇವಲ ಆರಂಭ ಮಾತ್ರ. ನಾರಾ ಭರತ್ ರೆಡ್ಡಿ ಅವರು ಈ ಹೆಜ್ಜೆಯಿಂದ ಕೇವಲ ರಸ್ತೆ ಮತ್ತು ಚರಂಡಿ ವ್ಯವಸ್ಥೆ ಮಾತ್ರವಲ್ಲ, ಹೊಸ ಆಶೆ, ಉತ್ತಮ ಜೀವನಕ್ಕಾಗಿ ಹೊಸ ದಾರಿ ಮತ್ತು ಸಮೃದ್ಧಿ ದೊರೆಯಲಿದೆ. ಈ ಕಾಮಗಾರಿ ಕೇವಲ ಯೋಜನೆ ಮಾತ್ರವಲ್ಲ, ಪ್ರತಿಯೊಬ್ಬರ ಜೀವನ ಸುಧಾರಿಸುವ ಮಹತ್ ಮಹಾಂತರ ಬದಲಾವಣೆ ಕಾಲ ಇದ ಇದಾಗಲಿದೆ.
ಪ್ರಿಯ ಸ್ನೇಹಿತರೆ, ಈ ಕ್ಷಣದಲ್ಲಿ ನಮ್ಮೊಂದಿಗೆ ಕಾಂಗ್ರೆಸ್ ಪಕ್ಷದ ಅನೇಕ ಗಣ್ಯ ನಾಯಕರು ಮತ್ತು ಜನಪ್ರತಿನಿಧಿಗಳು ಹಾಜರಿದ್ದರು. ನಗರ ಶಾಸಕ ನಾರಾ ಭರತ್ ರೆಡ್ಡಿ ಅವರು ಸದಾ ಸಾರ್ವಜನಿಕರ ಸೇವೆಯನ್ನು ಮೊದಲ ಆದ್ಯತೆಯಾಗಿ ಇಟ್ಟಿದ್ದಾರೆ. ಅವರಿಗೆ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳು. ನಾರಾ ಭರತ್ ರೆಡ್ಡಿ ಸಾರ್ ಅವರು ಅವರ ದೃಢತೆ ಮತ್ತು ಜನಸೇವೆಗಾಗಿ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅವರ ನೇತೃತ್ವದಲ್ಲಿ ನಮ್ಮ ನಗರವು ಖಚಿತವಾಗಿ ಉತ್ತಮವಾದ ಬೆಳವಣಿಗೆ ಕಂಡು ಉದಾಹರಣೆಯಾಗಲಿದೆ. ಕೊನೆಗೆ ಪ್ರತಿಯೊಬ್ಬರೂ ತಮ್ಮ ಸಮಸ್ಯೆಗಳು ಮತ್ತು ಸಲಹೆಗಳನ್ನು ನಾರಾ ಭರತ್ ರೆಡ್ಡಿ ಸರ್ ಅವರಿಗೆ ತಲುಪಿಸಬೇಕಂತೇಳಿ ನನ್ನ ವಿನಂತಿ. ಅವರು ಪ್ರತಿಯೊಬ್ಬರಿಗೂ ನ್ಯಾಯ ಒದಗಿಸುವ ಭರವಸೆ ನೀಡಿದ್ದಾರೆ.